Hi friends, welcome back to my channel. Good evening. ಇವತ್ತು ನೋಡ್ರಿ ಟೈಮ್ ಎಷ್ಟು, 6:30 7 ಗಂಟೆ ಆಗೈತಿ. ಇವತ್ತು ನಾನು ಡೈಲಿ ಲಾಗ್ ಮಾಡಕ್ಕೆ ಬಂದಿಲ್ಲ. ಏನು ನೋಡ್ರಿ, ಒಂದು ಹೊಸದಾಗಿ ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ. ಏನಂದ್ರೆ ನಾವು ನಾರ್ಮಲಿ ಯಾವಾಗ ಎಲ್ಲರೂ ಮಾಡ್ತಾರೆ, ಬಟ್ ಇವತ್ತೇನೈತೆ ನಾವು ಸ್ಪೆಷಲಾಗಿ ಮಾಡಾಕತ್ತೀವಿ ಅಂತ ಆಫ್ಟರ್ ಲಾಂಗ್ ಟೈಮ್ ರೆಸಿಪಿ ಮಾಡ್ಕೊಳತ್ತೀನಿ ನೋಡ್ರಿ. ಏನಂದ್ರೆ ನಮ್ಮ ಮನೆಯವ್ರು ಸ್ಪೆಷಲಾಗಿ ಬಜ್ಜಿ ಮಾಡ್ತಾರೆ ನೋಡ್ರಿ. 2-3 ಥರ ಬಜ್ಜಿ ಮಾಡ್ತಾರೆ. ಕಾಂದಾ ಬಜ್ಜಿ, ಬಟಾಟಿ ಬಜ್ಜಿ, ಆಮೇಲೆ ಮೈಸೂರು ಬಜ್ಜಿ, ಆಮೇಲೆ ಬೋಂಡಾ, ಇವೆಲ್ಲ ಮಾಡಾಕತ್ತೀವಿ ನೋಡ್ರಿ. ಬರ್ರಿ ಏನೆಲ್ಲ ಮಾಡ್ತೀವಂತ ನಿಮ್ಮ ಜೊತೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೊತಂತ. ಬರ್ರಿ ಸ್ಟಾರ್ಟ್ ಮಾಡೋವಂತ. ನೋಡಿ ಫ್ರೆಂಡ್ಸ್, ಫಸ್ಟ್ ಬಂದು ಮೈಸೂರು ಬಜ್ಜಿ ಮಾಡ್ಬೇಕಂತ ಎಲ್ಲ ರೆಡಿ ಮಾಡಿಟ್ಕೊಂಡೈತೆ ನೋಡ್ರಿ. ಮೈದಾ ಹಿಟ್ಟು, ಸಕ್ರೆ, ಉಪ್ಪು, ಬೇಕಿಂಗ್ ಸೋಡಾ, ಬ್ಲ್ಯಾಕ್ ಪೆಪ್ಪರ್, ಆಮೇಲೆ ಎಣ್ಣೆ, ಮೊಸರು, ಕರಿಬೇವು, ಕೊತ್ತಂಬರಿ, ಕೊಬ್ಬರಿ, ಅಜ್ವಾನ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡೈತೆ ನೋಡ್ರಿ. ಬರ್ರಿ ಈಗ ಹೆಂಗೆ ಮಾಡ್ತೀವಿ ಅಂತ ಸ್ಟಾರ್ಟ್ ಮಾಡ್ತೀವಿ. ಈಗ ನಮ್ಮ ಮನೆಯವ್ರು ಮಾಡ್ತಾರೆ ನೋಡ್ರಿ. ಫಸ್ಟ್ ಒನ್ನ ಹಿಟ್ಟು ಕಲ್ಸ್ಕೊತೈತೆ ನೋಡ್ರಿ. ಈಗ ನೋಡ್ರಿ ಮೊಸರು ಹಾಕೊಳಕತ್ತಾರ. ಈಗ ನೋಡ್ರಿ ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತಾರ. ಅದು ನೋಡ್ರಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನೆನೆ ಇಡ್ತೀರೇನ್ರಿ ಈಗ?
ಹ್ಞೂ.
ಎಷ್ಟೊತ್ತು ನೆನಿಬೇಕಿದು?
15 ನಿಮಿಷ ಉಳ್ಕಿದೆಲ್ಲ ಆಗ್ಬಿಡ್ತು.
ಈಗ ನೋಡ್ರಿ 15 ನಿಮಿಷ ಇದನ್ನ ನೆನೆ ಇಡ್ತಾರೆ ನೋಡ್ರಿ. ಈಗ ನೋಡ್ರಿ ನೀಟಾಗಿ ಅದನ್ನೆಲ್ಲ ಕಲ್ಸ್ಕೊಂಡ್ಬಿಟ್ಟು ಈಗ ಹಿಟ್ಟು ಹಾಕೊಳಕತ್ತಾರ ನೋಡ್ರಿ. ಫಸ್ಟಿಗೆ ರೆಡಿ ಮಾಡಿದ ಐಟಮ್ಸ್ ಎಲ್ಲ ಮಿಕ್ಸ್ ಮಾಡಿ ಮೊಸರೊಳಗೆ ಮಿಕ್ಸ್ ಮಾಡ್ಕೊಂಡು ಕಲ್ಸ್ಕೊಂಡ್ರು ನೀರು ಹಾಕಿ. ಈಗ ನೆಕ್ಸ್ಟ್ ನೋಡ್ರಿ ಮೈದಾ ಹಿಟ್ಟು ಕಲ್ಸಾಕತ್ತಾರ ಜೊತೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮಿಕ್ಸ್ ಮಾಡಿ ಒಂದು 15ರಿಂದ 20 ನಿಮಿಷ ನೆನೆ ಇಡ್ಬೇಕತ್ ನೋಡ್ರಿ. ಈಗ ನೋಡ್ರಿ ನೀಟಾಗಿ ಕಲ್ಸ್ಕೊಂಡಾರ. ಇದನ್ನ ಈಗ 15ರಿಂದ 20 ನಿಮಿಷ ಬಿಡುಮಂತ. ಈಗ ನೋಡ್ರಿ ನೆಕ್ಸ್ಟ್ ಬೋಂಡಾ ಮಾಡ್ಕೊಳಕ್ಕೆಲ್ಲ ರೆಡಿ ಮಾಡಿಟ್ಕೊಂಡೈತಿ. ಆಮೇಲೆ ಬಟಾಟೆ ಕುದಿಸಿಟ್ಕೊಂಡೇವಿ, ಆಮೇಲೆ ಮೆಣಸಿನ್ಕಾಯಿ, ಜೀರಿಗೆ, ಕೊತ್ತಂಬರಿ, ಆಮೇಲೆ ಬೇಕಿಂಗ್ ಸೋಡಾ, ಅಜ್ವಾನ, ಉಪ್ಪು. ಈಗ ಬರ್ರಿ ಈಗ ಅದಕ್ಕೆ ಬೋಂಡಾಕ್ಕೆ ಏನು ಬೇಕು ರೆಡಿ ಮಾಡ್ಕೊಳ್ಳೋಮಂತ. ಈಗ ನೋಡ್ರಿ ಮೆಣಸಿನ್ಕಾಯಿ ಆಮೇಲೆ ಅಜ್ವಾನ ಹಾಕೊಳಕತ್ತೈತಿ. ನೆಕ್ಸ್ಟ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ನೋಡ್ರಿ. ನಾವು ಸುಮ್ಮ ಜಸ್ಟ್ ರೆಸಿಪಿ ಸಂಬಂಧ ಮಾಡಾಕತ್ತೀವಿ, ಹಂಗೆ ತಿಂದಂಗೂ ಆಯ್ತಂದ್ರೆ ಜಾಸ್ತಿ ತಿನ್ನಂಗಿಲ್ಲ ಅಂತೇಳಿ. ಆಯಿಲಿ ಫುಡ್ ಸುಮ್ಮನೆ ಕ್ಲೈಮೇಟು ಸರಿ ಇಲ್ಲ, ಹಂಗಾಗಿ ಸುಮ್ಮನೆ ಟೇಸ್ಟಿಗೆ ಅಂತ ಮಾಡತ್ತದ ನೋಡ್ರಿ. ಆಮೇಲೆ ತಿನ್ನೋ ಸೋಡಾ ಸ್ವಲ್ಪ ಹಾಕೋಬೇಕು. ಅದು ಕ್ವಾಂಟಿಟಿ ನೋಡ್ಕೊಂಡು ಹಾಕೋಬೇಕು ನೋಡ್ರಿ, ನಾವು ಎಷ್ಟು ತೊಗೋತೀವಲ್ಲ ಅದ್ರ ಮ್ಯಾಗ. ಈಗ ಕೊತ್ತಂಬರಿ ಹಾಕೊಳತ್ತೈತೆ ನೋಡ್ರಿ. ಇಷ್ಟು ಕೂಡಿ ಈಗ ಮಿಕ್ಸ್ ಮಾಡಂಬರ್ರಿ. ಈಗ ನೋಡ್ರಿ, ಬೋಂಡಾ ಸಂಬಂಧ ಎಲ್ಲ ಇವು ರೋಲ್ ರೋಲ್ ಮಾಡ್ಬಿಟ್ಕೊಂಡೈತೆ ನೋಡ್ರಿ, ಹಿಂಗೆ ರೌಂಡಾಗ. ಈ ಥರ ಗುಂಡು ಗುಂಡು ಮಾಡ್ಕೊ ಇಟ್ಕೋಬೇಕು ನೋಡ್ರಿ. ರೌಂಡ್ ರೌಂಡ್ ಮಾಡಿ ಇಟ್ಕೊಂಡೈತೆ ಎಲ್ಲ ಮಿಕ್ಸ್ ಮಾಡಿದ್ದು. ನೆಕ್ಸ್ಟ್ ನೋಡ್ರಿ, ಥರ್ಡ್ ಒನ್ ಕಡ್ಲಿ ಹಿಟ್ಟು ಸುಸ್ಕೊಳಕತ್ತೈತಿ ಮೆಣಸಿನ್ಕಾಯಿ ಬಜ್ಜಿಗೆ, ಮೆಣಸಿನ್ಕಾಯಿ ಆಮೇಲೆ ಬಟಾಟಿ ಬಜ್ಜಿಗೆ ಮತ್ತು ಇದಕ್ಕೆ. ಇಲ್ಲಿ ನೋಡ್ರಿ, ಈಚೆ ಕಡೆ ಇದು ಮೈದಾ ಹಿಟ್ಟು ನೆಂದೈತೆ ಆಲ್ಮೋಸ್ಟ್ ಅಲ್ಲಿ. ಈಗ ಮೈಸೂರು ಬಜ್ಜಿಗೆ ಮೈದಾ ಹಿಟ್ಟೆಲ್ಲ ನೆನ್ಸಿಟ್ಟಿದ್ವಲ್ಲ, ಈಗ ನೆಂದೈತೆ ನೋಡ್ರಿ. ಬೋಂಡಾಕ ಇವು ಮಾಡಿ ರೆಡಿ ಮಾಡಿ ಇಟ್ಟಿವಿ. ಕಡ್ಲಿ ಹಿಟ್ಟು ಬಜ್ಜಿಗೆ ಕಲ್ಸ್ಕೊಳಕತ್ತೈತೆ ನೋಡ್ರಿ ಹಿಟ್ಟು. ಈಗ ನೋಡ್ರಿ, ಅವು ಭಾಳ ಸ್ಮೂತಾಗಿ ಆಗ್ಬೇಕಾದ್ರೆ ಕಡ್ಲಿ ಹಿಟ್ಟೊಳಗೆ ಬಜ್ಜಿ ನಮ್ಮ ಮನೆಯವರು ಒಂದು ಹೊಸ ಟಿಪ್ಸ್ ಹೇಳ್ತಾರೆ. ಟಿಪ್ಸ್ ಅಂದ್ರೆ ಗೊತ್ತಿರ್ಬೋದು ನಾವು ಏನೈತಿ ವೆಜ್ ಎಲ್ಲ, ಹಾಗಾಗಿ ನಾವು ಎಗ್ ಹಾಕಲ್ರಿ. ಬೇಕಂದವ್ರು ಎಗ್ ಒಂದು ಒಡೆದು ಎಗ್ ಹಾಕೋಬೋದು ನೋಡ್ರಿ, ಬೇಕಂದ್ರೆ ಸ್ಮೂತ್ ಆಗ್ತಾವೆ ನೋಡ್ರಿ ಬಜ್ಜಿ. ಬಟ್ ನಾವು ಹಾಕಂಗಿಲ್ಲ, ತಿನ್ನಂಗಿಲ್ಲ ಅಂತೇಳಿ. ಬೇಕಂದವರು ಸ್ಮೂತಾಗಿ ಆಗ್ಬೇಕಂದ್ರೆ ಬಜ್ಜಿ ಹಿಟ್ಟೊಳಗೆ ಎಗ್ ಒಡೆದು ಹಾಕೋಬೋದು ನೋಡ್ರಿ. ಪೂರ್ತಿನೇ ಒಂದು ಹಸಿ ಎಗ್ ಒಡೆದ್ಬಿಟ್ಟು ಹಾಕೋಬೇಕು ನೋಡ್ರಿ. ಬಿಳಿದು ಹಳದಿ ಎಲ್ಲನೂ ಮಿಕ್ಸ್ ಮಾಡಬೇಕು ಕಲ್ಸ್ಕೊಳ್ಳುವಾಗ. ಈಗ ನೋಡ್ರಿ, ನೆಕ್ಸ್ಟ್ ನಾವು ಕಲ್ಸ್ಕೊಳಕತ್ತೀವಿ. ಅಜ್ವಾನ್ ಹಾಕೊಳತ್ತೀವಿ ನೋಡ್ರಿ. ಈಗ ಉಪ್ಪು ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು ನೋಡ್ರಿ. ಈಗ ನೆಕ್ಸ್ಟ್ ಈಗ ಸೋಡಾ ನೋಡ್ರಿ, ಅತಿ ಸೋಡಾನು ಹಾಕೋಬಾರ್ದು ನೋಡಿ, ಮೀಡಿಯಮ್ ಹಾಕೋಬೇಕು. ಜಾಸ್ತಿ ಸೋಡಾ ಆದ್ರೂ ಸರಿ ಆಗಂಗಿಲ್ಲ ನೋಡ್ರಿ, ಫುಲ್ ಸೋಡಾ ಸೋಡಾ ಆಗುತ್ತೆ. ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಕಲ್ಸ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಮಿರ್ಚಿ ಬಜ್ಜಿಗೆ ಇದು ನೀಟಾಗಿ ಈ ಥರ ಇರ್ಬೇಕು ನೋಡ್ರಿ. ಬಟಾಟೆ ಬಜ್ಜಿಗೆ ಏನೈತಿ ಇನ್ನೊಂದು ಸ್ವಲ್ಪ ಅಳಸಿರ್ಬೇಕಂತ, ಇದಕ್ಕೆ ನೋಡ್ರಿ ಈ ಥರ ಇರಬೇಕು ಮೆಣಸಿನ್ಕಾಯಿ ಬಜ್ಜಿಗೆ. ಬರ್ರಿ ಈಗ ಎಲ್ಲಾನು ಕರ್ಕೊಳ್ಳೋಮಂತ. ಈಗ ನೋಡ್ರಿ, ಎಣ್ಣೆ ಕಾಯಕ್ಕೆ ಇಟ್ಕೊಂಡೈತಿ. ಈಗ ಸ್ಟಾರ್ಟಿಂಗ್ ಮೆಣಸಿನ್ಕಾಯಿ ಬಜ್ಜಿ ಕರ್ಕೋತದ ನೋಡ್ರಿ. ನೋಡ್ರಿ, ಮ್ಯಾಗ ಒಂದಿಷ್ಟು ಕೊತ್ತಂಬರಿ ಹಾಕಿದ್ದೆವು, ಅಂದ್ರೆ ಟೇಸ್ಟ್ ಬರ್ತದೆ ಅಂತೇಳಿ.
ನೋಡ್ರಿ ಎಷ್ಟು ನೀಟಾಗಿ ಕರ್ದವು. ನೆಕ್ಸ್ಟ್ ಮೆಣಸಿನ್ಕಾಯಿ ಬಜ್ಜಿ ಆಯ್ತು. ಈಗ ನೆಕ್ಸ್ಟ್ ಈಗ ಬಟಾಟಿ ಬಜ್ಜಿ ಮಾಡ್ಕೊಳತ್ತೀವಿ ನೋಡ್ರಿ. ಬಟಾಟಿ ಎಲ್ಲ ಹೋಗಿ ಎತ್ತಾರ. ನನಗೆ ಮೆಣಸಿನ್ಕಾಯಿ ಬಜ್ಜಿಕಿನ್ನ ಬಟಾಟೆ ಬಜ್ಜಿ ನನ್ನ ಫೇವ್ರೇಟ್ ನೋಡ್ರಿ. ಸ್ವಲ್ಪ ಇವು ಕೆಂಪು ಮುಡೊಳಗೆ ಕರ್ಕೊಂಡ್ರೆ ಸ್ವಲ್ಪ ಟೇಸ್ಟಿ ಆಗಿರ್ತಾವು, ಹಸಿ ಬಿಸಿ ಅನ್ಸಂಗಿಲ್ಲ. ಇಲ್ಲ ನೋಡ್ರಿ ಬಜ್ಜಿ ಮಾಡೋರು, ಫೇಮಸ್ ಟೇಸ್ಟಿ ಟೇಸ್ಟಿ ಬಜ್ಜಿ ಬೋಂಡಾ ಮಾಡಾಕತ್ತವ್ರು. ಅವ್ರ ಕೈಯಾಗಿದ್ದ ಚೋಡಾ ಬಜ್ಜಿ ಮಸ್ತ್ ಹಾಕೊಂಡ್ರಿ ಟೇಸ್ಟ್. ನಮಗೆ ಅಷ್ಟೊಂದು ಬರಲ್ಲ, ಯಾಕಂದ್ರೆ ಅವ್ರ ಮೆಸ್ ಐತಿಲ್ರಿ ನಮ್ದು, ಹಾಗಾಗಿ ಅವ್ರು ಟೇಸ್ಟಿ ಟೇಸ್ಟಿ ಮಾಡ್ತಾರೆ. ಏ ಚಿನ್ನು, ಸುಮ್ ನೋಡ್ರಿ, ನೀಟಾಗಿ ಮಸ್ತ್ ಆಗ್ಯಾವ ನೋಡ್ರಿ ಬಟಾಟೆ ಬಜ್ಜಿ, ಫುಲ್ ಉಬ್ಬುತ್ತಾವು. ಈಗ ನೋಡ್ರಿ ಥರ್ಡ್ ಒನ್ ಬೋಂಡಾ ಬಜ್ಜಿ ಮಾಡ್ಕೊಳತ್ತೀವಿ. ಈ ಮೈಸೂರು ಬಜ್ಜಿ ನೆಕ್ಸ್ಟ್ ಮಾಡ್ಕೊತೀವಿ. ರೋಲ್ ಮಾಡಿ ಇಟ್ಟಿರ್ತೀವಲ್ಲ ಬಟಾಟೆ, ನೀಟಾಗಿ ಅದು ರೌಂಡ್ ಅದು ಹಿಟ್ಟು ಹಾಕೊಂಡು ನೀಟಾಗಿ ಕರ್ಕೋಬೇಕು ನೋಡ್ರಿ. ನೋಡ್ರಿ ಬೋಂಡಾ ಬಜ್ಜಿ ರೆಡಿ ರೆಡಿ ಆಗತ್ತಾವು. ನಮ್ಮ ಮಮ್ಮಿ ಫೇವ್ರೇಟ್ ನೋಡ್ರಿ ಬೋಂಡಾ ಬಜ್ಜಿ. ನೋಡ್ರಿ ಬೋಂಡಾ ಬಜ್ಜಿ ರೆಡಿ ಅದು. ನೋಡ್ರಿ ಲಾಸ್ಟ್ ಒನ್ ಮೈಸೂರು ಬಜ್ಜಿ ಫುಲ್ ಎಂದೈತೆ ನೋಡ್ರಿ ಹಿಟ್ಟು.
ನೋಡ್ರಿ, ಮೈಸೂರು ಬಜ್ಜಿ ರೆಡಿ ಆಗತ್ತಾವು. ಸ್ವಲ್ಪ ಜಾಸ್ತಿ ನೆನಿಲಿ ಹಿಟ್ಟು ಅಂತೇಳಿ ಲಾಸ್ಟಿಗೆ ಮಾಡಕತ್ತೀನಿ ನೋಡ್ರಿ. ಇದು ಹಿಟ್ಟಂದ್ರೆ ಫುಲ್ ನೆಂದೈತೆ ನೋಡ್ರಿ. ನೋಡ್ರಿ, ಮೈಸೂರು ಬಜ್ಜಿ ಫುಲ್ ಎಣ್ಣೆ ಕಾಯ್ತದ, ಹಂಗಾಗಿ ಜಲ್ದಿ ರೆಡಿ ಆಗ್ಯಾವು. ಫುಲ್ ಅಲ್ಲಿ ಹಾಕೋಣ ರೆಡಿ ಅದು.
ಫುಲ್ ಮೀಡಿಯಮ್ ಇರ್ಬೇಕತ್ತಿ.
ಬಿಸಿ ಇರಬಾರ್ದು ಜಾಸ್ತಿ.
ಹ್ಞೂ, ಜಾಸ್ತಿ ಫುಲ್.
ನೋಡ್ರಿ, ಮೈಸೂರು ಬಜ್ಜಿಗೆ ಎಣ್ಣೆ ಭಾಳ ಜಾಸ್ತಿ ಕಾಯಿ ಬರತ್ತೆ ನೋಡ್ರಿ, ಮೀಡಿಯಮ್ ಆಗಿರ್ಬೇಕಂತ ನಮ್ಮ ಮನೆಯವ್ರ ಸಜೆಷನ್. ಅವು ಜಾಸ್ತಿ ಕೆಂಪು ಅವಕ್ಕಿಂತ ಮೀಡಿಯಮ್ ಕಲರ್ ಇದ್ರೆ ಚಲೋ ಅಂತ ನೋಡ್ರಿ, ಟೇಸ್ಟ್ ಇರ್ತಾವಂತ. ನೋಡ್ರಿ, ಮೈಸೂರು ಬಜ್ಜಿನೂ ರೆಡಿ ಅದು ಫೈನಲಿ. ನೋಡ್ರಿ, ಯಾವ ಥರ ಯಾವ ರೀತಿ ಬಂದೈತೆ ನೋಡ್ರಿ. ಫೈನಲಿ ಎಲ್ಲ ಬಜ್ಜಿ ರೆಡಿ ಅದು ನೋಡ್ರಿ. ಮೆಣಸಿನ್ಕಾಯಿ ಬಜ್ಜಿ, ಬಟಾಟೆ ಬಜ್ಜಿ, ಆಮೇಲೆ ಬೋಂಡಾ, ಮೈಸೂರು ಬಜ್ಜಿ. ಬರ್ರಿ, ಹೆಂಗೆ ಇವತ್ತು ಟೇಸ್ಟ್ ನೋಡುವಂತ. ಫೈನಲಿ ನಮ್ಮ ಮನೆಯವ್ರದ್ದು ಐದು ನಾಲ್ಕು ಥರ ಬಿಸಿ ಬಿಸಿ ಬಜ್ಜಿಗಳು ರೆಡಿ ಆಗ್ಯಾವ ನೋಡ್ರಿ. ಗಿಡ ನೋಡಮ್, ಟೇಸ್ಟ್ ಹೆಂಗೆ ನೋಡೋದು ನೋಡ್ರಿ. ಮಾಡ್ದವರು ಮಸ್ತ್ ಆಗ್ಯಾವ ನೋಡ್ರಿ ಬಜ್ಜಿ.
ಬಜ್ಜಿ ಮಸ್ತ್ ಆಗ್ಯಾವ್ರಿ.
ಸೂಪರ್ ಆಗ್ಯಾವ ನೋಡ್ರಿ ಮನೆಯವ್ರ ಬಜ್ಜಿ ಮಾಡಿ. ಟೇಸ್ಟ್
ನೋಡು.
ಟೇಸ್ಟ್ ಮಸ್ತ್ ಆಗ್ಯಾವ ನೋಡ್ರಿ. ಫೈನಲಿ ನಾಲ್ಕು ಬಜ್ಜಿ ಸೂಪರ್ ಆಗ್ಯಾವ ನೋಡ್ರಿ. ಮೈಸೂರು ಬಜ್ಜಿ, ಬೋಂಡಾ, ಆಮೇಲೆ ಮೆಣಸಿನ್ಕಾಯಿ ಬಜ್ಜಿ. ಚಲೋ ಆಗ್ಯಾವಪ್ಪಿ ಬಜ್ಜಿ?
ಚಲೋ.
ಸೂಪರ್.
ತಿನ್ನು ಬೈ ಬಜ್ಜಿ.
ಬಜ್ಜಿ ತಿನ್ನು ಬರ್ರಿ ಅಂತ ನೋಡ್ರಿ. ಇವತ್ತಿನ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಗೈತಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ಯಾರು ನೋಡ್ತಿರಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ. ದಯವಿಟ್ಟು ಸ್ಕಿಪ್ ಮಾಡದೆ ಎಂಡ್ ತನಕ ವಿಡಿಯೋ ನೋಡ್ರಿ. Okay, thanks for watching.